ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಲೈವ್ ಬರುವ ಕಾರಣವೇನೆಂದರೆ, ಚುನಾವಣೆಯಲ್ಲಿ ದುಡ್ಡು ಹೆಂಡ ಹಂಚಿದರೆ ಅಪರಾಧವಾಗುತ್ತದೆ. ಅದಕ್ಕೆ election ಕಮಿಷನರ್ ಕಡೆಯಿಂದ ಮತ್ತು ಪೊಲೀಸ್ ಇಲಾಖೆ ಕಡೆಯಿಂದ ಕಾನೂನಿನ ಉಲ್ಲಂಘನೆ ಆಗುತ್ತದೆ ಅಂತ. ಅದೇ ಈ ಎಲೆಕ್ಷನ್ಗೆ ನಿಲ್ತಕ್ಕಂಥವರು ತಮ್ಮ ಪ್ರಣಾಳಿಕೆಯಲ್ಲಿ, ಅಂದರೆ ಪಕ್ಷದ ತಮ್ಮ ಪ್ರಣಾಳಿಕೆಯಲ್ಲಿ ಈ ಮೊದಲೇನೋ ಇಂತಿಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಊರಿನ, ಗ್ರಾಮದ, ದೇಶದ ಅಭಿವೃದ್ಧಿ ಕೆಲಸಗಳ ಕುರಿತು. ಇವಾಗ ಅಭಿವೃದ್ಧಿ ಕೆಲಸದ ಬದಲಾಗಿ ನಿಮಗೆ ತಿಂಗಳಿಗೆ ಇಷ್ಟು ದುಡ್ಡು, ಇದೆಲ್ಲ ಫ್ರೀ, ಇದೆಲ್ಲ ಫ್ರೀ, ಎಲ್ಲ ಫ್ರೀ, ಎಲ್ಲಿಂದ ಫ್ರೀ, ಯಾರಿಂದ ಫ್ರೀ, ಯಾರಿಗೋಸ್ಕರ ಫ್ರೀ, ಎಲ್ಲ ಫ್ರೀ ಕೊಟ್ಟ ಮೇಲೆ ಅದನ್ನು ಭರಿಸೋರು ಯಾರು? ನಾವು, ನೀವೇ. ಈ ಕತೆ ಕೇಳೋರು ಯಾರು ಇಲ್ಲ. ನೋಡೋಣ, ಈಗ ನಮಗೆ ಸಿಗ್ತಾ ಇದೆ ಇಲ್ಲ ಸಾಕು. ಒಂದು ವೇಳೆ ಏನೋ ದುರ್ಬಲರಾಗಿದ್ದರೆ, ಆರ್ಥಿಕ ಪರಿಸ್ಥಿತಿಯಿಂದ ತೀರಾ ಹಿಂದುಳಿದವರಾಗಿದ್ದರೆ ಅಂಥವರಿಗೆ ಕೊಡಿ, ಅವರಾದರೂ ಉದ್ಧಾರ ಆಗಲಿ. ಎಲ್ಲರಿಗೂ ಫ್ರೀ ಫ್ರೀ ಅಂದಮೇಲೆ ಇದು ಕೊನೆಗೆ ಏನಾಗುತ್ತೆ, ಎಲ್ಲಿಗೆ ಹೋಗುತ್ತೆ? ಹೋಗಲಿ ಬಿಡಿ, ಏನೇ ಇರಲಿ. ಆದರೆ ಕಾನೂನು ಚೌಕಟ್ಟಿನೊಳಗೆ ಎಲ್ಲ ನಡೀತಾ ಇದೆಯಾ? ಈ ರೀತಿ ಏನಂತಾರೆ, ನಾವು ಅದನ್ನು ಮಾಡಿದರೆ ಅಪರಾಧ ಆಗುತ್ತದೆ. ಇವರ ಪ್ರಣಾಳಿಕೆಯಲ್ಲಿ ಸೇರಿಸಿದರೆ ಅದು ಅಪರಾಧ ಆಗುವುದಿಲ್ವಾ? ನೇರವಾಗಿ ಇಲ್ಲಿ ಹಣ ಹಂಚುವುದು ಅವರ ಪ್ರಣಾಳಿಕೆಯಲ್ಲಿ ತಿಂಗಳಿಗೆ ಯಾವ ರೀತಿ ಅವರು ಈಗ ಹಣ ಕೊಡ್ತಾ ಇದ್ದಾರಲ್ಲ, ನಾನು ಆ ಪಕ್ಷ ಈ ಪಕ್ಷ ಅಂತ ಮಾತಾಡ್ತಾ ಇಲ್ಲ, ಯಾವುದೇ ಪಕ್ಷ ಇರಲಿ, ಈ ರೀತಿಯಾಗಿ ಎಲ್ಲ ಪುಕ್ಕಟೆ ಕೊಡೋದಂದರೆ ಆ ಪುಕ್ಕಟೆ ತೆಗೆದುಕೊಳ್ಳೋಕ್ಕೆ ಅವರು ಯೋಗ್ಯರಾಗಿರಬೇಕು. ಅಂಥವರಿಗೆ ಮಾತ್ರ ನೀಡಿದರೆ ಆ ರೀತಿ ಏನೂ ತೊಂದರೆ ಆಗಲ್ಲ. ಆದರೆ ಇವತ್ತು ನೋಡಿದರೆ ಏನಿಲ್ಲ, ಎಲ್ಲ ಈ ಕಾನೂನು ಕಾಯಿದೆ ಎಲ್ಲ ಯಾವುದೋ ಕಡೆ ಮೂಲೆ ಗುಂಪಾಗಿದೆ ಅನ್ನೋ ಅನಿಸುತ್ತೆ. ಯಾರು ಬಲಾಢ್ಯರಾಗಿರ್ತದೆ ಅವರೇ ಕಾನೂನು, ಯಾರು ಅಶಕ್ತರಾಗಿರ್ತಾರೆ ಅವರಿಗೆ ಯಾವುದೇ ಕಾನೂನು ರಕ್ಷಣೆ ನೀಡುವುದಿಲ್ಲ. ಈ ಹಂತಕ್ಕೆ ಬಂದು ಮುಟ್ಟಿದೆ ಇವತ್ತಿನ ರಾಜಕೀಯ.
ಯಾಕಂದರೆ ಅವನು ಗುಣದಿಂದ ಆಯ್ಕೆಯಾಗುವುದಿಲ್ಲ, ಅವನು ಹಣದಿಂದ ಮಾತ್ರ ಆಯ್ಕೆ ಆಗುತ್ತಾನೆ. ಈಗ ಜನ ಏನು ಮಾಡ್ತಾರೆ ಪಾಪ ಅವರು, ಸಾಕು ಬಿಡಿ, ಯಾರು ಬಂದು ಏನು ಮಾಡ್ತಾರೆ, ಯಾರು ಆರಿಸಿ ಬಂದಿದ್ರು ದುಡ್ಡು ತಗೊಂಡೇ ಕೆಲಸ ಮಾಡೋದು, ಫ್ರೀಯಾಗಂತೂ ಯಾರು ಮಾಡೋದಿಲ್ಲ. ಮತ್ತು ಆ ವ್ಯಕ್ತಿ ದುಡ್ಡು ಹಂಚಿದ ಮೇಲೆ ಆ ದುಡ್ಡು ತಗೊಂಡೇ ಅವನು ಕೆಲಸ ಮಾಡಬೇಕು. ಆ ದುಡ್ಡು ನಿಮಗೆ 10 ರೂಪಾಯಿ ಕೊಟ್ಟರೆ 100 ರೂಪಾಯಿ ಗಳಿಸ್ಬೇಕಂತ ಇಲ್ಲಿಗೆ ಬಂದಿರ್ತಾನೆ. ಇರಲಿ ಬಿಡಿ. ಆದರೆ ನನ್ನ ವಿಷಯ ಏನಂದರೆ, ನಾವು ಮಾಡಿದರೆ ಅದು ಕಾನೂನಿನ ಉಲ್ಲಂಘನೆ, ನೀವು ಮಾಡಿದರೆ ಕಾನೂನಿನ ಉಲ್ಲಂಘನೆ ಆಗುವುದಿಲ್ಲ. ಈ ಬಗ್ಗೆ ನೀವು ಏನು ಅಂತೀರಾ ಕಮೆಂಟ್ನಲ್ಲಿ ತಿಳಿಸಿ. Dhanapati, hi friend, I am Tamil Nadu. ಅಲ್ಲಿ ಕನ್ನಡ ಗೊತ್ತಾಗುತ್ತಾ? ಇಲ್ಲಿ ಡೆಮೋಕ್ರಸಿ ಇರೋದು ಅಂದರೆ ಕಾನೂನು ಎಲ್ರಿಗೂ ಒಂದೇ ಇರೋದು. ಆದರೆ ಬಲಿಷ್ಠರಿಗೆ ಒಂದು ಕಾನೂನು, ಬಲಿಷ್ಠರಲ್ಲದವರಿಗೆ ಇನ್ನೊಂದು ಕಾನೂನು. ಈ ರೀತಿಯಂತೂ ನಮ್ಮ ದೇಶದ ಸಂವಿಧಾನದಲ್ಲಿ ಇಲ್ಲ. ಆದರೆ ಈಗ ನಡೆದುಕೊಳ್ಳುತ್ತಿರ್ತಕ್ಕಂಥ ರೀತಿ ಮಾತ್ರ ಸಂವಿಧಾನದಲ್ಲಿರೋದೇ ಬೇರೆ, ನಡೆದುಕೊಳ್ತಿರ್ತಕ್ಕಂಥದ್ದೇ ಬೇರೆ ಆಗಿದೆ. ಯಾವುದೇ ಕಾಲದಿಂದ ನೋಡಿದ್ರು ಯಾವಾಗಲೂ ಅಶಕ್ತರ ಮೇಲೆ ಸಶಕ್ತರ ದಬ್ಬಾಳಿಕೆ ಮಾಡ್ತಾರೆ. ಜಿಸ್ಕಿ ಲಾಠಿ ಉಸ್ಕಿ ಭೈಂಸ್ ಅನ್ನೋ ಹಾಗೆ. ಆ ರೀತಿ ನಡಿಬಾರ್ದು ಅನ್ನೋದೇ ನನ್ನ ಆಶಯ. ನಮಗೆ ನಾವು ಇಂಥದೇ ಬೇಕು ಅಂತ ಜನ ಕೇಳಿರುವುದಿಲ್ಲ. ಇವರಾಗೆ ಇಂತಿಂಥದ್ದೆಲ್ಲ ಕೊಡ್ತೀವಿ ಅಂತ ಹೇಳಿ ಕೊಟ್ಟ ನಂತರ ಅದು ಕೊಡ್ಲಿಕ್ಕೆ ಆಗಲಿಲ್ಲ ಅಂದರೆ ಈಗ ಜನ ಬೇಡ ಅಂತಿದ್ದಾರೆ, ಅದಕ್ಕೆ ವಿಚಾರ ಮಾಡ್ತೀವಿ, ಅದನ್ನು ನಿಲ್ಲಿಸಬೇಕು ನಿಮಗೆ ಆಯ್ಕೆ ಮಾಡುವವರಿಗೆ ಮಾತ್ರ ನಿಮ್ಮ ಪ್ಲ್ಯಾನ್ಗಳಿರೋದು. ಆಯ್ಕೆ ನಂತರ ನಿಮ್ಮ ಪ್ಲ್ಯಾನ್ಗಳೆಲ್ಲ ಚೇಂಜ್ ಆಗಿಬಿಡುತ್ತೆ. ಅದನ್ನೆಲ್ಲ ಜನರ ಮೇಲೆ ಹಾಕ್ಬಿಡೋದು. Illuminati Dheeraj, okay, thank you. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಯಾರು ಸಬ್ಸ್ಕ್ರೈಬರ್ ಆಗಿರೋದಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿಬಿಡಿ. ಈಗ ಎಷ್ಟು ಜನ ಹೆಚ್ಚು ಸುಶಿಕ್ಷಿತರಾಗಿದ್ದಾರಲ್ಲ, ಅಷ್ಟೇ ಕಾನೂನಿನ ಪಾಲನೆ ಆಗ್ತಾ ಇಲ್ಲ, ಕಾನೂನಿನ ಉಲ್ಲಂಘನೆ ಆಗ್ತಾ ಇದೆ. ನಾವು ದೌರ್ಜನ್ಯಕ್ಕೆ ಒಳಗಾಗಿದ್ದೀವಿ, ಅದಕ್ಕೆ ಹೊಂದಿಕೊಂಡೇ ನಡೀತಾ ಇದ್ದೀವಿ ಅನ್ನೋ ಸ್ಥಿತಿಯಲ್ಲಿದ್ದೀವಿ. ಈಗ ಜಗತ್ತಿನಲ್ಲೇ ಎಲ್ಲಕ್ಕಿಂತ ದೊಡ್ಡದಾದ ಪ್ರಜಾಪ್ರಭುತ್ವ ಇರತಕ್ಕಂಥ ದೇಶ ಭಾರತ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೋಡಿದರೆ ಎಲ್ಲ ಕಾನೂನು ಉಲ್ಟಾ ಆಗಿದೆ. ಈಗ ಅದು ನೋಡಿದರೆ ಕಾನೂನು ಅಂದರೆ ಏನು, ಸರ್ಕಾರ ಇದೆಯಲ್ಲ, ಅದು ನಾವೇ ಆರಿಸಿರ್ತಕ್ಕಂಥ ಸರ್ಕಾರ. ಆದರೆ ನಾವು ಕೂಡ ಆಯ್ಕೆ ಮಾಡಬೇಕಾದ್ರೆ ಸ್ವಲ್ಪ ಆದರೂ ವಿಚಾರ ಮಾಡಬೇಕು. ನಮಗೆ ಒಂದು ದಿವಸದಕ್ಕೆ ಏನು ದುಡ್ಡು ಕೊಟ್ಟಿರ್ತಾರೆ, ತಿಂಡಿ ಕೊಟ್ಟಿರ್ತಾರೆ, ಅದನ್ನು ತಗೊಂಡು ಅವ್ರಿಗೆ ಓಟ್ ಹಾಕಿ ನಾವು 5 ವರ್ಷದವರೆಗೆ ಅದರ ಪರಿಣಾಮ ಅನುಭವಿಸಬೇಕಾಗ್ತದೆ. ಅದನ್ನು ಯಾರು ವಿಚಾರ ಮಾಡೋದಿಲ್ಲ. ಸದ್ಯಕ್ಕೆ ಏನು ಸಿಗುತ್ತೋ ಅದು ತೊಗೊಂಡು ಬಿಡಬೇಕು, ಆಮೇಲೆ ಮತ್ತೆ ನಾಳೆದು ನೋಡಬೇಕು. ಬಟ್ ನಾಳೆ ನೋಡೋ ತನಕ ಏನೂ ಇರೋದಿಲ್ಲ ಅಲ್ಲಿ, ಎಲ್ಲ ಮುಗಿದೋಗಿರ್ತದೆ.
ಎಷ್ಟು ಹೆಚ್ಚು ಸುಶಿಕ್ಷಿತರಾಗಿರ್ತಾರ ಅಲ್ಲಿ ಭ್ರಷ್ಟಾಚಾರ ನಡೆಯುವುದಿಲ್ಲ, ಅಲ್ಲಿ ಕಾನೂನಿನ ಪಾಲನೆ ಆಗುತ್ತದೆ ಅಂತ ಎಲ್ಲ ಅಂದ್ಕೊಂಡಿದ್ವಿ. ಬಟ್ ಹಾಗಾಗ್ತಾ ಇಲ್ಲ. ಎಲ್ಲಿ ಹೆಚ್ಚು ಸುಶಿಕ್ಷಿತರಾಗಿದ್ದಾರೆ ಅಲ್ಲಿ ಹೆಚ್ಚು ಕಾನೂನಿನ ಉಲ್ಲಂಘನೆ ಆಗ್ತದೆ ಮತ್ತು ಅಲ್ಲಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ. ಆ ರೀತಿ ನಡೀತಾ ಇದ್ರೂ ಯಾರು ನಾವು ನಮ್ಮ ಕಣ್ಣಿಂದ ನೋಡಿದ್ರೂ ಅಲ್ಲಿ ನಡೀತಾ ಇದೆಲ್ಲ, ಅದನ್ನು ಪ್ರತಿಭಟಿಸಬೇಕಲ್ಲ, ಅದನ್ನು ವಿರೋಧಿಸಬೇಕಲ್ಲ ಅಂತ ಯಾರು ಮಾಡ್ತಾ ಇಲ್ಲ. ಹೋಗ್ಲಿ ಬಿಡಪ್ಪ, ಅದು ತಗೊಂಡು ನಮ್ಗೇನು ಮಾಡೋದದ, ನಮ್ಮ ಕೆಲಸ ನಾವು ನೋಡ್ಕೊಂಡು ಹೋಗ್ಬೇಕು. ಇನ್ನೊಬ್ರು ನೋಡಿ ನಮ್ಗೇನು ಬೇಕಾಗ್ಯದ, ನಮ್ಗೇನು ಸಿಗದದ ಅಲ್ಲಿ, ನಮ್ಗೇನಾದ್ರೂ ಅದರಿಂದ ಪ್ರಯೋಜನ ಆಗ್ತಿದ್ರೆ ಮಾತ್ರ ಅದನ್ನು ನಾವು ಕೇಳೋರು. ಅದೇ ನಮಗೇನು ಪ್ರಯೋಜನ ಇಲ್ಲ, ನಾವೇನು ಕೇಳೋದೇ ಇಲ್ಲ, ನೋಡೋದೇ ಇಲ್ಲ, ನಮ್ಮಷ್ಟಿಗೆ ನಾವು ಹೋಗೋದು. ಇದು ಇವತ್ತಿನ ಪರಿಸ್ಥಿತಿ ನಿರ್ಮಾಣ. ಇಷ್ಟೇ ಹೇಳ್ತಾ ನಾನು ಇವತ್ತಿಗೆ ನನ್ನ ಈ ಲೈವನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.